ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಹಳ್ಳಿ. ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇರುವಂಥದ್ದು. ಒಂದ್ ಕಡೆ ಒಕ್ಕಲಿಗ ಸಮುದಾಯದಿಂದ ಡಿಕೆ ಶಿವಕುಮಾರ್ ಪರವಾಗಿ ಬಹಿರಂಗವಾಗಿ ಸ್ವಾಮೀಜಿ ನಿರ್ಮಲಾನಂದ ಸ್ವಾಮೀಜಿ ಏನು ಫೀಲ್ಡ್ಗೆ ಇಳಿದಿರುವಂಥದ್ದು, ಬಹಿರಂಗವಾಗಿ ಹೊರಗಡೆ ಹೇಳಿಕೆ ಕೊಟ್ಟ ಬೆನ್ನಲ್ಲೇ ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟವು ಕೂಡ ಈಗ ಅಖಾಡಕ್ಕೆ ಧುಮುಕಿರುವಂಥದ್ದು. ಒಕ್ಕೂಟದ ಅಧ್ಯಕ್ಷರಾದಂಥ ಪ್ರಮುಖ ಮುಖಂಡರಾದಂಥ ರಾಮಚಂದ್ರಪ್ಪ ನಮ್ಮ ಜೊತೆ ಇದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಮುಖ್ಯಮಂತ್ರಿ ಬದಲಾವಣೆ, ಸಿದ್ದರಾಮಯ್ಯ ಬದಲಾವಣೆ ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇರುತ್ತೆ.
ನಮಸ್ತೆ.
ಬಹುತೇಕ ಇನ್ನು 2-3 ದಿನಗಳಲ್ಲಿ ಬಗ್ಗೆ ತೀರ್ಮಾನ ಆಗುತ್ತೆ. ನೀವು ಏನ್ ಹೇಳಕ್ ನೇರವಾಗಿ ಬಯಸ್ತೀರಾ?
ಆದಷ್ಟು ಬೇಗನೆ ಅದನ್ನು ತೀರ್ಮಾನ ಮಾಡಿದ್ರೆ ಒಳ್ಳೆಯದು ಅಂತ ಹೈಕಮಾಂಡಿಗೆ ನಾನು ಮನವರಿಕೆ ಮಾಡಿಕೊಡ್ತೀನಿ. ಯಾವುದೇ ಕಾರಣಕ್ಕೂ ಯಾವುದೇ ಒಂದು ಮುಖ್ಯಮಂತ್ರಿಯನ್ನು ಮಧ್ಯದಲ್ಲಿ ಬದಲಾವಣೆ ಮಾಡೋದು ಆ ಪಕ್ಷಕ್ಕೂ ಒಳ್ಳೆಯದಲ್ಲ, ಸಮಾಜಕ್ಕೂ ಒಳ್ಳೆಯದಲ್ಲ, ಸರ್ಕಾರಕ್ಕೂ ಒಳ್ಳೆಯದಲ್ಲ. ಯಾಕೆಂದರೆ ಹಿಂದೆ BJP ಸರ್ಕಾರದಲ್ಲಿ 3 ಜನ 4 ಜನನ ಮುಖ್ಯಮಂತ್ರಿಗಳನ್ನ ಬದಲಾವಣೆ ಮಾಡಿದ್ರು. ಅಂಥ ಒಂದು ಬದಲಾವಣೆ ಕೂಡ ಒಂದು ಅವರ ವಿರುದ್ಧವಾಗಿ ಜನರಿಗೆ ಒಂಥರ ಮನಸ್ಸು ಬೇಜಾರಾಗಿ ಅವರ ವಿರುದ್ಧವಾಗಿ ಮತ ಕೊಟ್ಟು ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತಂತು 2013ರಲ್ಲಿ. ಇಂಥ ಒಂದು ಸರ್ಕಾರ ಬಂದಾಗ ಆಗಿನ ಅಧ್ಯಕ್ಷರಾಗಿದ್ದಂತಹ ಪರಮೇಶ್ವರವರು ಕೂಡ ಮುಖ್ಯಮಂತ್ರಿಗಳಾಗೋದಕ್ಕೆ ಸಿದ್ದರಾಮಯ್ಯನವರೇ ಅರ್ಹರು ಅಂತನ್ನೋದನ್ನು ಮನಗಂಡು ಅವರಿಗೆ ಅಧಿಕಾರವನ್ನು ಬಿಟ್ಟುಕೊಟ್ರು. ಅದೇ ರೀತಿ 2023ರಲ್ಲಿ DK ಶಿವಕುಮಾರ್ರವರು ಒಬ್ಬ ಪ್ರಬಲವಾದ ಪ್ರತಿಸ್ಪರ್ಧಿಯಾಗಿದ್ದಾಗ CLPಯಿಂದ ಆಯ್ಕೆಯಾದಂತಹ ಮುಖ್ಯಮಂತ್ರಿಗಳು 5 ವರ್ಷಕ್ಕೆ ಅಂತ ಮುಖ್ಯಮಂತ್ರಿಗಳನ್ನು ಆಯ್ಕೆ ಮಾಡಿದ್ದೀವಿ ಅಂತ ಶಾಸಕರು ಕೆಲವರು ಹೇಳ್ತಿದ್ದಾರೆ.
ಹೌದು,
ಯಾವುದೇ ಕಾರಣಕ್ಕೂ ಅವ್ರನ್ನ ಬದಲಾವಣೆ ಮಾಡೋದಕ್ಕೆ ಸಹಮತ ಇಲ್ಲ ಅಂತ ಕೂಡ ಶಾಸಕರು ಹೇಳ್ತಾ ಇರೋದನ್ನು ನಾವು ನಿಮ್ಮ ಮಾಧ್ಯಮಗಳ ಮುಖಾಂತರ ಕೇಳ್ತಾ ಇದ್ದೇವೆ.
ಬಹಿರಂಗ ಹೇಳಿಕೆ ಕೊಟ್ಟಿದ್ದಾರೆ ಅವರು. 2.5 ವರ್ಷ ನಮ್ಗೆ ಹೇಳಿರ್ಲಿಲ್ಲ, 5 ವರ್ಷ ಅಂತ ಹೇಳಿರುವಂಥದ್ದು.
ಮಾಧ್ಯಮ ನಮಗೆ ಹೇಳಲಿಲ್ಲ, ನಿಮ್ಮ ಮಾಧ್ಯಮಗಳ ಮುಖಾಂತರ ನಾವು ತಿಳ್ಕೊಳ್ತಾ ಇದ್ದೀವಿ. ಹಾಗಾಗಿ ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನವ್ರನ್ನ ಬದಲಾವಣೆ ಮಾಡಬಾರ್ದು. ಬದಲಾವಣೆ ಮಾಡೋದಾದರೆ ಬದಲಾವಣೆ ಮಾಡಲೇಬೇಕು ಅಂತನ್ನೋ ಒಂದು ಪರಿಸ್ಥಿತಿ ನಿರ್ಮಾಣ ಆದಾಗ ಆ ಒಂದು ಬದಲಾವಣೆಯನ್ನು ಏನು ಈ ಶೋಷಿತ ಸಮುದಾಯಗಳ ಒಂದು ಬೆಂಬಲದಿಂದ ಈ ಸರ್ಕಾರ ರಚನೆ ಆಗಿದೆ, ಈ ಸರ್ಕಾರದ ಆ ಒಂದು ಶೋಷಿತ ಸಮುದಾಯಗಳ ಮುಖಂಡರುಗಳಲ್ಲೇ ಮುಖ್ಯಮಂತ್ರಿಯನ್ನು ಆಯ್ಕೆ ಮಾಡ್ಕೋಬೇಕು ಅಂತ ಕಾಂಗ್ರೆಸ್ ಪಕ್ಷಕ್ಕೆ ನೇರವಾಗಿ ನಾವು ಸ್ಪಷ್ಟವಾಗಿ ಅವರಿಗೆ ತಿಳಿಸೋದಕ್ಕೆ ಇಚ್ಛೆ ಪಡ್ತೀವಿ.
ಸರ್, ಇಷ್ಟೀವರೆಗೂ ಕೂಡ ನೀವು ಇಲ್ಲಿವರೆಗೂ ಕೂಡ ನೀವು ಬಹಿರಂಗವಾಗಿ ಬಂದಿರಲಿಲ್ಲ. ಮೊದಲ ಬಾರಿಗೆ ಮುಖ್ಯಮಂತ್ರಿ ಸ್ಥಾನ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯ ಅವರ ಸ್ಥಾನದ ಸಂಬಂಧಪಟ್ಟಂತೆ ಬಹಿರಂಗವಾಗಿ ಈಗ ಬರ್ತಾ ಇರುವಂಥದ್ದು ಏನ್ ಕಾರಣ ಈಗ?
ಈಗ ನಿನ್ನೆ ಒಕ್ಕಲಿಗರ ಒಂದು ಆದಿಚುಂಚನಗಿರಿ ಮಠದ ಸ್ವಾಮೀಜಿಗಳು ಒಂದು ಹೇಳಿಕೆ ಕೊಟ್ಟರು, ಶಿವಕುಮಾರ್ಗೆ ಬಿಟ್ಟುಕೊಡಬೇಕು, ಹೇಳಿದಂತೆ ನಡ್ಕೋಬೇಕು, ಇದೇನಾದರೂ ಆಗಿಲ್ಲ ಅಂತಂದರೆ ನಮ್ಮ ಏನೋ ಭಕ್ತರ ಒಂದು ಆ ಮನದಾಳದಂತೆ ನಾವು ಮುಂದಿನ ಒಂದು ನಿರ್ಧಾರವನ್ನು ಸರ್ಕಾರದ ವಿರುದ್ಧ ಕೈಗೊಳ್ಬೇಕಾಗ್ತದೆ ಅಂತ ಒಂದು ಹೇಳಿಕೆ ಕೊಟ್ಟರು.
ಇವತ್ತು ಮಾರನೇ ದಿವಸ ಒಕ್ಕಲಿಗರ ಸಂಘ ಕೂಡ ಎಂಟ್ರಿ ಆಯಿತು.
ಹೌದು.
ಮುಖ್ಯಮಂತ್ರಿಗಳಾಗಿ ಶಿವಕುಮಾರ್ ಅವ್ರನ್ನ ನೀವು ಆಯ್ಕೆ ಮಾಡಬೇಕು ಅಂತ ಅನ್ನೋದನ್ನು ಅವರು ಹೇಳಿದ್ರು. ಅದು ಏನೋ ಮುಖ್ಯಮಂತ್ರಿಗಳಾಗಿ ನಮ್ಮ ಸಮುದಾಯದ ಅಗ್ರಗಣ್ಯ ನಾಯಕರು ಅಂತ ಅವ್ರು ಹೇಳ್ಕೊಂಡವ್ರೆ. ಅದರಂತೆ ನಮ್ಮ ಸಮುದಾಯಗಳಲ್ಲೇ ಅಗ್ರಗಣ್ಯ ನಾಯಕರುಗಳು ಏನು ಈ ರಾಜ್ಯದ 70% ಜನಸಂಖ್ಯೆ ಹೊಂದಿರತಕ್ಕಂಥ ಈ ಒಂದು ಶೋಷಿತ ಸಮುದಾಯಗಳಲ್ಲಿ, ಅಹಿಂದ ಸಮುದಾಯಗಳಲ್ಲೇ ಈ ಒಂದು ಮುಖ್ಯಮಂತ್ರಿಗಳಾಗುವಂಥ ಯೋಗ್ಯತೆ ಇರುವಂಥವ್ರು ಭಾಳಷ್ಟು ಜನ ಇದ್ದಾರೆ. ಅವರಲ್ಲೇ ಯಾರನ್ನಾದರೂ ಮಾಡ್ರಿ, ಯಾಕೆ ಶಿವಕುಮಾರ್ನೇ ಮಾಡಬೇಕು? ಅದು ನಮ್ಮ ಒಂದು ಕೋರಿಕೆ.
ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅವರು ಕೂಡ ಪಾತ್ರ ಇದೆ ಅಧಿಕಾರಕ್ಕೆ ಬರೋದಕ್ಕೆ ಅಂತ ಡಿಕೆ ಶಿವಕುಮಾರ್ದು ಪಾತ್ರ ಇದೆ.
ಈಗ ಒಂದು ಸಮೀಕ್ಷೆ ಹೇಳ್ತದೆ, ಒಂದು ಏನು ಸರ್ವೆ ಒಂದು ಹೇಳ್ತದೆ, 88% ಅಲ್ಪಸಂಖ್ಯಾತರ ಮತ, 63% ಕುರುಬರ ಮತ, 40% ಹಿಂದುಳಿದ ಜಾತಿಗಳ ಮತ, 60% ಪರಿಶಿಷ್ಟ ಜಾತಿ ಪಂಗಡದ ಮತಗಳನ್ನು ಕಾಂಗ್ರೆಸ್ ಪಕ್ಷಕ್ಕೆ ಕೊಟ್ಟಿದ್ದಾರೆ ಅಂತ ಸರ್ವೆ ಹೇಳ್ತು. ಯಾರೀಗ ಯಾರಿಂದ ಸರ್ಕಾರ ಬಂತು, ಯಾರಿಂದ ಸರ್ಕಾರ ಬಂತು ಅನ್ನೋದನ್ನು ಅವ್ರು ತಿಳ್ಕೊಬೇಕಾಗ್ತದೆ. ಆ ಒಂದು ಸರ್ಕಾರ ಬರೋದಕ್ಕೆ ನಾವು ಬೇಕು, ಅಧಿಕಾರ ಅನುಭವಿಸೋದಕ್ಕೆ ಮೇಲ್ವರ್ಗದ ಜನ ಬೇಕಾ? ಮೇಲ್ವರ್ಗದ ಜನ ಅಂತಂದರೆ ಎಲ್ರಿಗೂ ನಾನು ಹೇಳೋಕ್ಕಾಗಲ್ಲ. ಅದರಲ್ಲೂ ಕೂಡ ಕೆಲವರೆಲ್ಲ ಈಗ ಆ ಒಂದು ಹಂಚಿಕೆ ಆಗ್ಬೇಕಂತಂದರೆ ಒಕ್ಕಲಿಗರಲ್ಲೇ ಭಾಳಷ್ಟು ನಾಯಕರಿದ್ದಾರೆ, ಕಾಂಗ್ರೆಸ್ ಪಕ್ಷದಲ್ಲಿದ್ದಾರೆ, ಲಿಂಗಾಯತರಲ್ಲಿ ಒಳ್ಳೆ ನಾಯಕರುಗಳಿದ್ದಾರೆ. ಅವ್ರಿಗೆ ಯಾಕೆ ಕೊಡಬಾರ್ದು? ಅವ್ರದ್ದೇನು ಹಂಗಾದ್ರೆ ಯಾರ್ದು ಇಲ್ವಾ, ಬರೀ ಶಿವಕುಮಾರ್ರಿಂದನೇ ಈ ಸರ್ಕಾರ ಬತ್ತಾ? ಶಿವಕುಮಾರದ ಒಂದು ಕೂಲಿ ಕೇಳ್ತೀರಲ್ಲ, ಪರಮೇಶ್ವರ್ ಕೂಲಿ ಯಾರು ಕೊಟ್ಟರು? ಯಾಕೆ ಕೊಟ್ಟಿಲ್ಲ? ಮೊದಲು ಅವ್ರ ಕೂಲಿನ ಚುಕ್ತಾ ಮಾಡಿ, ಆಮೇಲೆ ನೀವು ಕೂಲಿ ಕೇಳಿ.
ಶಿವಕುಮಾರ್ ಜೊತೆ ಒಂದಷ್ಟು ಜನ ಶಾಸಕರು ದೆಹಲಿಗೆ ಹೋದ್ರು. ಎಲ್ಲೋ ಒಂದ್ ಕಡೆ ಹೈಕಮಾಂಡ್ ನಲ್ಲಿ ಸಾರ್ವಜನಿಕ ಚರ್ಚೆ ಆಗ್ತಾ ಇರೋದು, ಅಧಿಕಾರ ಕೊಡ್ಲಿಲ್ಲ ಅಂದ್ರೆ ಸರ್ಕಾರವನ್ನು ಬೀಳಿಸುವಷ್ಟು ಶಾಸಕರು ಶಿವಕುಮಾರ್ ಜೊತೆ ಇದ್ದಾರೆ ಅಂತ ಚರ್ಚೆ ಆಗ್ತಾ ಇರ್ತದೆ. ನೀವು ನೋಡಿದ್ರೆ ಒಂದಷ್ಟು ಜನ ಶಾಸಕರು ಹೋದ್ರು, ಸಹಿ ಸಂಗ್ರಹ 40-50 ಜನ ಈ ರೀತಿ ಹೇಳ್ತಾ ಇರ್ತದ್ದು. ನೀವು ಯಾಕಂದ್ರೆ ನಿಮಗೆ ಸಾಕಷ್ಟು ಸೋರ್ಸ್ ಇರುತ್ತೆ, ನಿಮ್ಮದೇ ಆದ ಒಂದು ಶಾಸಕರ ಸಂಪರ್ಕ ಇದೆ, ನೀವು ಇದನ್ನ ಯಾವ ರೀತಿ ವಿಶ್ಲೇಷಣೆ ಮಾಡ್ತೀರಿ, ನೀವೇನು ಹೇಳಕ್ ಬಯಸ್ತೀರಾ?
ಅಂಥ ಶಾಸಕರುಗಳು ರಾಜೀನಾಮೆ ಕೊಟ್ಬಿಟ್ಟು ಚುನಾವಣೆಗೆ ಹೋಗ್ಲಿ, ಎಲ್ಲ ಎಲ್ಲ ವಿಸರ್ಜನೆನೇ ಮಾಡಲಿ, ವಿಧಾನಸಭೆ ವಿಸರ್ಜನೆ ಮಾಡಿ ಚುನಾವಣೆಗೆ ಹೋಗ್ರಿ.
ಶಿವಕುಮಾರ್ ಬೆಂಬಲಿತ ಶಾಸಕರು
ಶಿವಕುಮಾರ್ ಅವ್ರ ನೇತೃತ್ವದಲ್ಲೇ ಹೋಗೋಣ, ಅಧಿಕಾರಕ್ಕೆ ತಗೊಬನ್ನಿ, ನೀವೇ ಮುಖ್ಯಮಂತ್ರಿಗಳಾಗಿ,
ಓಕೆ.
ನೀವೇ ಮುಖ್ಯಮಂತ್ರಿಗಳಾಗಿ.
ಈ ಹಿಂದುಳಿದ ದಲಿತ ವರ್ಗದ ಶಾಸಕರು ಶಿವಕುಮಾರ್ ಜೊತೆ ಒಂದಷ್ಟು ಜನ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅಂತಹ ಶಾಸಕರಿಗೆ ನೀವ್ ಹೇಳೋದಕ್ಕೆ ಬಯಸ್ತೀರಾ?
ಅವರು ಶಿವಕುಮಾರ್ ಒಂದು ಪ್ರಬಲವಾದ ಒಂದು ಇದಕ್ಕಾಗಿ ಅವರು ಅವರ ಜೊತೆ ಗುರುತಿಸ್ಕೊಂಡವ್ರೆ ಮೊದಲಿಂದನೂ
ಒಂದಷ್ಟು ಜನ ಶಾಸಕರು
ಗುರುತಿಸ್ಕೊಂಡವ್ರೆ. ಅವ್ರು ಹೋಗ್ಲೇಬೇಕು, ಅನಿವಾರ್ಯ ಅವ್ರಿಗೆ.
ಈಗ ಆನೇಕಲ್ ಶಿವಣ್ಣ, ಅಲ್ಲಿ MP ಆಗಿದ್ದಂಥವ್ರು ಶಿವಕುಮಾರು, ಅವರ ಒಂದು ಸಪೋರ್ಟ್ ತಗೊಂಡಿರ್ತಾರೆ. ಅವ್ರನ್ನ ಬಿಟ್ಕೊಡೋಕ್ಕಾಗಲ್ಲ. ಅಂಥವ್ರು ನಾಲ್ಕೈದು ಜನ ಅವರೇ ಹೋಗ್ತಾರೆ.
ಓಕೆ, ನೀವು ಅವ್ರಿಗೆ ಏನು ಹೇಳಕ್ ಬಯಸ್ತೀರಾ ಅಂತ ಶಾಸಕರಿಗೆ?
ಅವ್ರಿಗೆ ಮುಂದಿನ ದಿವಸದಲ್ಲಿ, ಮುಂದಿನ ದಿನಗಳಲ್ಲಿ ಶಿವಕುಮಾರ್ನೇ ಕರ್ಕೊಬಂದು ಇದು ಸುರೇಶ್ ಅಥವಾ ಶಿವಕುಮಾರ್ ಕೈಯಿಂದ ನೀನು ಓಟ್ ಹಾಕ್ಸ್ಕೊಳ್ಳಪ್ಪ, ನಾವು ಓಟ್ ಹಾಕಿದ್ದಕ್ಕೆ ನಮಗೆ ನೀನು ಒಳ್ಳೆ ಮರ್ಯಾದೆ ಕೊಟ್ಟಿದೀಯಾ, ಹಂಗೆ ಇರು ಅಂತ ನಾವು ಮುಂದಿನ ದಿನಗಳಲ್ಲಿ ಹೇಳ್ತೀವಿ.
ಶಿವಕುಮಾರ್. ಪಕ್ಷದಲ್ಲಿರುವಂತಹ ದಲಿತ ಹಿಂದುಳಿದ ಶಾಸಕರಿಗೆ, SC ST ಶಾಸಕರಿಗೆ ನೀವು ಏನು ಹೇಳಕ್ ಬಯಸ್ತೀರಾ ಪಕ್ಷದಲ್ಲಿರುವಂಥ? ಯಾಕಂದ್ರೆ ಈ ಶಾಸಕರಿಗೆ ಬಹಿರಂಗವಾಗಿ ದನಿ ಎತ್ತಬೇಕು ಅಂತ ಪರಿಸ್ಥಿತಿ ಇರುವಂಥದ್ದು, ನೀವೇನು ಹೇಳಕ್ ಬಯಸ್ತೀರಾ?
ಈ ಒಂದು ಸಮುದಾಯಗಳ ಶಾಸಕರುಗಳಿಗೆ ನಾನು ಹೇಳ್ಬೇಕಂತಂದರೆ, ಏನು ಈಗ ಅಧಿಕಾರದಲ್ಲಿದೆ ಈ ಸರ್ಕಾರ ಮುಂದುವರಿಯೋದಕ್ಕೆ ತಾವೆಲ್ಲ ನನ್ನ ಸಹಕಾರ ಕೊಡಿ. ನಮ್ಮ ಅಭಿವೃದ್ಧಿಯನ್ನೇ ಒಂದು ಗುರಿಯಾಗಿ ಇಡಿಸ್ಕೊಂಡು ಈ ಸರ್ಕಾರದಲ್ಲಿ ಭಾಳಷ್ಟು ಕಾರ್ಯಕ್ರಮಗಳನ್ನು ಕೊಡ್ತಿರ್ತಕ್ಕಂತಹ ಸಿದ್ದರಾಮಯ್ಯನವ್ರನ್ನ ಮುಂದುವರ್ಸೋದಕ್ಕೆ ನೀವೆಲ್ಲ ಸಹಕಾರ ಕೊಡಿ, ಬಹಿರಂಗವಾಗಿ ಬನ್ನಿ.
ಬಹಿರಂಗವಾಗಿ ಬರ್ಬೇಕಂತೀರಾ?
ಇಲ್ಲ ಅಂತನ್ನೋದಾದರೆ ಬದಲಾವಣೆ ಮಾಡ್ಬೇಕಂತೇನಾದರೂ ಹೈಕಮಾಂಡ್ನವ್ರು ಏನಾದರೂ ತೀರ್ಮಾನ ತಗೊಂಡಿದ್ದೇ ಆದರೆ ನಮ್ಮ ಒಂದು ಈ ಸಮುದಾಯಗಳವರನ್ನೇ ಮುಖ್ಯಮಂತ್ರಿ ಮಾಡೋದಕ್ಕೆ ನೀವೆಲ್ಲ ಬೆಂಬಲ ತೋರಿಸ್ರಿ ಅಂತ ನಾ ಹೇಳ್ತೀನಿ.
ರಾಜೀನಾಮೆ ಕೊಡೋಕ್ಕೂ ಕೂಡ ಸಿದ್ಧ ಆಗ್ಬೇಕಂತ ಹೇಳ್ತೀರಾ ಒಂದು ವೇಳೆ ಆ ರೀತಿ ಅನಿವಾರ್ಯ ಪರಿಸ್ಥಿತಿ ಉಂಟಾದ್ರೆ?
ರಾಜೀನಾಮೆ ಕೊಡೋದು ಅವ್ರ ಇಷ್ಟಕ್ಕೆ ಬಂದಂಗೆ ಅದು. ಅದನ್ನು ನಾವು ರಾಜೀನಾಮೆ ಕೊಡೋಲ್ಲ, ನಾವು ಹೋರಾಟ ಮಾಡ್ತೀವಿ.
ಓಕೆ, ಅಂತಿಮ ಒಂದು ವೇಳೆ ನೀವು ಇಷ್ಟೆಲ್ಲ ಕೂಡ ಹೋರಾಟ ಮಾಡ್ತಾ ಇದ್ದೀರಾ, ಹಿಂದುಳಿದ ದಲಿತ ವರ್ಗಗಳ ಸಮುದಾಯದಿಂದ ಕೂಡ ನೀವು ಒಕ್ಕೂಟದಿಂದ ಆಗ್ರಹ ವ್ಯಕ್ತಪಡಿಸ್ತಾ ಇದ್ದೀರಾ, ನಾಳೆ ಸ್ವಾಮೀಜಿಗಳು ಕೂಡ ಬಹಿರಂಗವಾಗಿ ಹೊರಗಡೆ ಬರ್ಬೋದು, ಹೇಳಿಕೆ ಕೊಡ್ಬೋದು. ಇವೆಲ್ಲ ಆದ ನಂತರ ಅಂತಿಮವಾಗಿ ಹೈಕಮಾಂಡ್ ತೀರ್ಮಾನ ಕೈಗೊಂಡ್ರೆ ಸರ್ಕಾರದ ಅಸ್ತಿತ್ವದ ಮೇಲೆ ಏನಾದರೂ ಕೂಡ ಪರಿಣಾಮ ಬೀರುವಂಥ ಸಾಧ್ಯತೆ ಇದೆಯಾ ನಿಮ್ಮ ಒಂದು ಅನುಭವದಾದ್ಮೇಲೆ?
ಆ ತೀರ್ಮಾನ ತಗೊಂಡ್ಮೇಲೆ ಗೊತ್ತಾಗ್ತದೆ, ಅದುವರೆಗೂ ಏನು ಹೇಳೋಕ್ಕಾಗಲ್ಲ.
ಅಂದ್ರೆ ಆ ಸಾಧ್ಯತೆ ನೋಡೋದಾದ್ರೆ?
ಯಾವುದೇ ಕಾರಣಕ್ಕೂ ಹೈಕಮಾಂಡ್ ಆ ದುಸ್ಸಾಹಸಕ್ಕೆ ಕೈ ಹಾಕಲ್ಲ ಅಂತ ಅನ್ನೋದು ನಮಗೆ ಭಾಳ ನಂಬಿಕೆ ಇದೆ.
ಓಕೆ, ಹೋರಾಟ ಅಂದ್ರೆ ಯಾವ ರೀತಿ ಹೋರಾಟ, ನೀವು ಏನಂತ ಹೇಳ್ತೀರಾ ಹೈಕಮಾಂಡ್ಗೆ?
ಅದನ್ನು ಈಗ ಹೇಳಲ್ಲ, ಮುಂದೆ ಹೇಳ್ತೀನಿ.
ಓಕೆ, ಬಟ್ ಯಾರು ನಿರೀಕ್ಷೆ ಮಾಡದ ರೀತಿಯಲ್ಲಿ ಹೋರಾಟ ಆಗುತ್ತೆ ಅಂತ ಹೇಳ್ತೀರಾ?
ಆಗ್ತದೆ, ಆಗ್ತದೆ.
ನೀವು ದಲಿತ ಸಮುದಾಯದ ಒಕ್ಕೂಟದಿಂದ ನೀವು ಪತ್ರಿಕಾಗೋಷ್ಠಿ ನಡ್ತಾ ಇದ್ದೀರಾ, ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀರಾ, ಬಹಿರಂಗ ಹೇಳಿಕೆ ಕೊಡ್ತಾ ಇದ್ದೀರಾ. ಒಂದ್ ಕಡೆ ಒಕ್ಕಲಿಗ ಸಮುದಾಯ ಸ್ವಾಮೀಜಿಗಳು ಸಂಘದವರು ಬಹಿರಂಗ ಹೇಳಿಕೆ ಕೊಡ್ತಾ ಇದ್ದಾರೆ, ಬಂದಿದ್ದಾರೆ. ನಿಮ್ಮ ಸಮುದಾಯದಿಂದ ಸ್ವಾಮೀಜಿಗಳು ಯಾರು ಕೂಡ ಈ ರೀತಿ ಬಹಿರಂಗ ಹೇಳಿಕೆ ಕೊಡ್ತಾ ಇಲ್ಲ, ಏನ್ ಹೇಳ್ತೀರಾ?
ಯಾಕೆ ನಿನ್ನೆ ಹೇಳ್ಕೊ ಕೊಟ್ಟವ್ರಲ್ಲ, ಕಾಗಿನೆಲೆ ಗುರುಗಳು ಕೊಟ್ಟವ್ರೆ, ನಮ್ಮ ಇನ್ನೊಂದು ಶಾಖಾ ಮಠದವರು ಕೊಟ್ಟವ್ರೆ. ಇವತ್ತು ನಾಳೆ ಒಳಗಡೆ ಎಲ್ಲ ಕೊಡ್ತಾರೆ. ಇದನ್ನೆಲ್ಲ ನೋಡ್ಕೊಂಡು ಅವ್ರದ್ದು ಒಂದು ಸಂಘಟನೆಯೇ ಇದೆ, ಒಂದು ಸಂಘಟನೆ ಇದೆ, ಅಹಿಂದ ಸ್ವಾಮೀಜಿಗಳ ಒಂದು ಸಂಘಟನೆ ಮಾಡ್ಕೊಂಡವ್ರೆ, ಅದ್ರ ಮುಖಾಂತರ ಮಾಡ್ತಾರೆ.
ಓಕೆ ಓಕೆ ಓಕೆ, ನಂದು ಅಂತಿಮ ಪ್ರಶ್ನೆ, ಸಿದ್ದರಾಮಯ್ಯ ಒಪ್ಕೊಬಿಟ್ರು ಹೈಕಮಾಂಡ್ ನಿರ್ಧಾರಕ್ಕೆ, ಆಯ್ತು ಮುಖ್ಯಮಂತ್ರಿ ಬದಲಾವಣೆ ನೀವು ಯಾರ್ದು ಮಾಡ್ಕೊಳ್ಳೋದು ಒಪ್ಕೊಂಡ್ರು ಅಂತಂದ್ರೆ, ಸಿದ್ದರಾಮಯ್ಯ ಒಪ್ಕೊಂಡ್ರೆ ಮುಂದೆ ಪರಿಸ್ಥಿತಿ ಏನಾಗ್ಬೋದು? ಅಂದ್ರೆ ಸಿದ್ದರಾಮಯ್ಯ ನಾನು ಒಪ್ಕೊಂಡಿದ್ದೀನಿ ಹೈಕಮಾಂಡ್ ನಿರ್ಧಾರಕ್ಕೆ ಅಂತ ಸಂದರ್ಭದಲ್ಲಿ.
ಆ ಒಂದು ನಿರ್ಧಾರದಿಂದ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ಸಕ್ಕೆ ಸಂಕಷ್ಟ ಬರ್ತದೆ ಅಂತಂದರೆ ತಪ್ಪಾಗಲ್ಲ.
ಓಕೆ, ಈ ಮೂಲಕ ಹೈಕಮಾಂಡ್ಗೆ ಏನು ಹೇಳ್ತಾರೆ? ಹೈಕಮಾಂಡ್ಗೆ ಏನು ಹೇಳಕ್ ಬಯಸ್ತೀರಾ? ಏನೇನು?
ಹೇಳಿದ್ದೀನಲ್ಲ, ಈಗ ಯಾವುದೇ ದುಸ್ಸಾಹಸಕ್ಕೆ ಕೈ ಹಾಕಬಾರ್ದು. ಅದೇ ಏನಾದರೂ ಅಂಥ ಪರಿಸ್ಥಿತಿ ನಿರ್ಮಾಣ ಆದರೆ ಈ ಒಂದು ಶೋಷಿತ ಸಮುದಾಯಗಳ ಮುಖಂಡರುಗಳನ್ನೇ ನೀವು ಮುಖ್ಯಮಂತ್ರಿಗಳಾಗಿ ಆಯ್ಕೆ ಮಾಡಬೇಕು ಅಂತ ಅನ್ನೋದನ್ನು ನಾವು ಹೇಳ್ತೀವಿ.
ದುಸ್ಸಾಹಸ ಮಾಡಿದ ಪರಿಣಾಮ ಏನಾಗುತ್ತೆ ನಿಮ್ಮ ಪ್ರಕಾರ? ಪರಿಣಾಮ ಏನಾಗ್ಬೋದು?
ಅದು ಹೇಳ್ತೀನಿ ಮುಂದಿನ ದಿನಗಳಲ್ಲಿ. ಅಂತ ಅದು ಆಗಲ್ಲ ಅಂತ ನಾವು ಅಂದ್ಕೊಂಡಿದ್ದೀವಿ, ಇನ್ನೂ ಆಗ್ತದೆ ಅಂತ ಅನ್ನೋವಾಗ ನಾನು ಹೇಳ್ತೀನಿ.
ಇದು ರಾಮಚಂದ್ರಪ್ಪ ಅವರು ಹೇಳಿಕೆ. ಅವ್ರು ಹೇಳ್ತಾ ಇರುವಂಥದ್ದು ಯಾವುದೇ ಕಾರಣಕ್ಕೂ ಕೂಡ ಸಿದ್ದರಾಮಯ್ಯನ ಬದಲಾವಣೆ ಮಾಡುವಂತಹ ದುಸ್ಸಾಹಸಕ್ಕೆ ಕೈ ಹಾಕಬಾರ್ದು. ಜೊತೆಗೆ ಪಕ್ಷದಲ್ಲಿರುವಂತಹ ದಲಿತ ಮತ್ತು ಹಿಂದುಳಿದ ಶಾಸಕರು ಕೂಡ ಬಹಿರಂಗವಾಗಿ ಸಿದ್ದರಾಮಯ್ಯ ಪರವಾಗಿ ನಿಲ್ಲಬೇಕು ಅಂತ ಹೇಳುವ ಮೂಲಕ ಒಂದು ಎಚ್ಚರಿಕೆ ಸಂದೇಶವನ್ನು ರವಾನೆ ಮಾಡಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.